ಭಾರತ ದೇಶದ ಎಲ್ಲ ಜನತೆಗೆ, ವಿಶೇಷವಾಗಿ ಕರ್ನಾಟಕದ ಜನತೆಗೆ ನನ್ನ ನಮಸ್ಕಾರಗಳು. ದಕ್ಷಿಣ ಭಾರತದ ಆರಾಧ್ಯ ದೈವನಾದಂತಹ ಶ್ರೀ ಮಂಜನ ಪ್ರಣವ ಸ್ವರೂಪಿ ಶ್ರೀ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಗಳು ಹಾಗೂ ನಾನು ಪ್ರತಿನಿತ್ಯ ಪೂಜಿಸುವ ಗೌರಿಪುತ್ರ ಗಣೇಶ ಜೊತೆಗೆ ಧೀರ ಹುತಾತ್ಮ ಭಗತ್ ಸಿಂಗ್ರವರನ್ನು ಎನ್ನ ನನ್ನ ಹೃದಯ ಮಂದಿರದಲ್ಲಿ ನೆನೆಸುತ್ತಾ, ಇವತ್ತು ನಾನು ನನ್ನ ತಾಯಿಯ ಸಮಾನರಾದಂತಹ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಹೆಮ್ಮೆಯ ಕನ್ನಡತಿ ಸುಧಾ ಮೂರ್ತಿ ಅಮ್ಮನವರ ಬಗ್ಗೆ ಮತ್ತು ಅವರು ಸಮಾಜಕ್ಕೆ ನೀಡಿದಂತಹ ಕೊಡುಗೆಯ ಬಗ್ಗೆ ಒಂದೊಂದಾಗಿ ವಿವರಿಸುತ್ತಾ ಹೋಗುತ್ತೇನೆ. ಮದರ್ ತೆರೆಸಾ, ಕಲ್ಪನಾ ಚಾವ್ಲಾ, ಸರೋಜಿನಿ ನಾಯ್ಡು ಮತ್ತು ಇತರ ಅನೇಕ ಮಹಿಳೆಯರು ಭಾರತೀಯ ಸಮಾಜಕ್ಕೆ ಸ್ಫೂರ್ತಿಯ ದ್ಯೋತಕವಾಗಿದ್ದಾರೆ. ಇಂದು ಮಹಿಳೆಯರು ಸಮಾಜವನ್ನು ಉನ್ನತೀಕರಿಸಿದ್ದಾರೆ ಮತ್ತು ನಮ್ಮ ರಾಷ್ಟ್ರಕ್ಕೆ ಅವರ ಕೊಡುಗೆಯು ನಮ್ಮ ಯಶಸ್ಸಿನ ಇತಿಹಾಸದಿಂದ ಬೇರ್ಪಡಿಸಲಾಗದು. ಅಂತಹ ಒಬ್ಬ ಮಹಿಳೆ ನಮ್ಮ ದೇಶದ ಜನರಿಗೆ ಅವರ ಕೊಡುಗೆ ಗಮನಾರ್ಹವಾಗಿದೆ. ಅವರೇ ಸುಧಾ ಮೂರ್ತಿ ಅಮ್ಮ. ಅವರು ಕ್ರಿಯಾತ್ಮಕ, ಕ್ರಾಂತಿಕಾರಿ, ಬಲವಾದ ಮತ್ತು ವಿಧೇಯರು. ಈ ಬೆರಗುಗೊಳಿಸುವ ಮಹಿಳೆಯ ಜೀವನ ಇತಿಹಾಸದ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳೋಣ. ಸುಧಾ ಮೂರ್ತಿ ಅವರ ಜೀವನ ಚರಿತ್ರೆಯನ್ನು ನಾನು ಎಂಟು ವಿಭಾಗಗಳಾಗಿ ವಿವರಿಸಿ ಹೇಳುತ್ತೇನೆ. ಮೊದಲನೆಯ ವಿಭಾಗದಲ್ಲಿ ಅವರ ಆರಂಭಿಕ ಜೀವನ, ಎರಡನೆಯದಲ್ಲಿ ಶಿಕ್ಷಣ, ಮೂರನೆಯದಾಗಿ ಅವರ ವೃತ್ತಿ, ನಾಲ್ಕನೆಯದಾಗಿ ಅವರ ವೈಯಕ್ತಿಕ ಜೀವನ, ಐದನೆಯದಾಗಿ ಅವರು ಸಮಾಜಕ್ಕೆ ನೀಡಿದಂತಹ ಕೊಡುಗೆಗಳು, ಆರನೆಯದಾಗಿ ಅವರ ಬರಹಗಳು ಮತ್ತು ಪುಸ್ತಕಗಳು, ಏಳನೆಯದಾಗಿ ಪ್ರಶಸ್ತಿಗಳು ಮತ್ತು ಸಾಧನೆಗಳು, ಕೊನೆಯದಾಗಿ ಅವರು ಹೇಳಿದಂತಹ ಸ್ಫೂರ್ತಿದಾಯಕ ನುಡಿಗಳನ್ನು ಹೇಳುತ್ತೇನೆ. ಮೊದಲನೆಯದಾಗಿ ಸುಧಾ ಮೂರ್ತಿ ಅಮ್ಮನವರ ಆರಂಭಿಕ ಜೀವನವನ್ನು ನೋಡಿದಾಗ ಅವರು ಕರ್ನಾಟಕದ ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ನಲ್ಲಿ ತಮ್ಮ ಹೆತ್ತವರಾದ ಡಾಕ್ಟರ್ ಆರ್ ಎಚ್ ಕುಲಕರ್ಣಿ ಮತ್ತು ವಿಮಲಾ ಕುಲಕರ್ಣಿ ದಂಪತಿಗಳಿಗೆ ಜನಿಸಿದರು. ಆಕೆಯ ತಂದೆ ಶಸ್ತ್ರಚಿಕಿತ್ಸಕರಾಗಿದ್ದರು. ಅವರ ಸಹೋದರ ಶ್ರೀನಿವಾಸ್ ಕುಲಕರ್ಣಿ ಪ್ರಸಿದ್ಧ ಖಗೋಳಶಾಸ್ತ್ರಜ್ಞರಾಗಿದ್ದಾರೆ. ಅವರು ಎರಡು ಸಾವಿರದ ಹದಿನೇಳರಲ್ಲಿ ಡಾನ್ ಡೇವಿಡ್ ಪ್ರಶಸ್ತಿಯನ್ನು ಕೂಡ ಪಡೆದರು.
ಸುಧಾ ಮೂರ್ತಿ ಅಮ್ಮನವರ ತಾಯಿ ಯಾವಾಗಲೂ ತನ್ನ ಮಕ್ಕಳು ಉನ್ನತ ಪ್ರಯತ್ನಗಳನ್ನು ಸಾಧಿಸಲು ಬೆಂಬಲಿಸುತ್ತಿದ್ದರು. ಜೀವನದಲ್ಲಿ ಅಗಾಧವಾದ ಸಾಧನೆಗಳನ್ನು ಮಾಡುವ ಮತ್ತು ಅಸಾಧಾರಣವಾದುದನ್ನು ಸಾಧಿಸುವ ಉತ್ಸಾಹವನ್ನು ಅವರಲ್ಲಿ ತುಂಬಿದವರು. ಸುಧಾ ಮೂರ್ತಿ ಅಮ್ಮನವರ ಶಿಕ್ಷಣವನ್ನು ನೋಡಿದಾಗ ಅವರು B V B college of engineering ಮತ್ತು ಟೆಕ್ನಾಲಜಿಯಲ್ಲಿ ತಮ್ಮ ಪದವಿಯನ್ನು ಪೂರ್ಣಗೊಳಿಸಿದರು. ಅವರು ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್‌ನಲ್ಲಿ ಬ್ಯಾಚುಲರ್ ಆಫ್ ಇಂಜಿನಿಯರಿಂಗ್ ಅನ್ನು ಆಯ್ಕೆ ಮಾಡಿಕೊಂಡರು ಮತ್ತು ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಶ್ರೀ ದೇವರಾಜ ಅರಸ್ ಅವರಿಂದ ಚಿನ್ನದ ಪದಕವನ್ನು ಪಡೆದರು. ಪದವಿಯನ್ನು ಪೂರ್ಣಗೊಳಿಸಿದ ನಂತರ ಅವರು ಕಂಪ್ಯೂಟರ್ ಸೈನ್ಸ್‌ನಲ್ಲಿ ಎಂಜಿನಿಯರಿಂಗ್‌ನಲ್ಲಿ ಸ್ನಾತಕೋತ್ತರ ಪದವಿ ಪಡೆಯಲು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್‌ಗೆ ಸೇರಿದರು. ಅವರ ವೃತ್ತಿ ಬದುಕನ್ನು ನೋಡಿದಾಗ ಸುಧಾ ಮೂರ್ತಿ ಅಮ್ಮನವರು ತನ್ನ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸಿದ ನಂತರ ಅವರು ಈಗ ಟಾಟಾ ಮೋಟಾರ್ಸ್ ಎಂದು ಕರೆಯಲ್ಪಡುವ ಟಾಟಾ ಎಂಜಿನಿಯರಿಂಗ್ ಮತ್ತು ಲೋಕೋಮೋಟಿವ್ ಕಂಪನಿ ನಲ್ಲಿ ನೇಮಕಗೊಂಡರು. ಸುಧಾ ಮೂರ್ತಿ ಅವರು ಭಾರತದ ಮೊದಲ ಮಹಿಳಾ ಇಂಜಿನಿಯರ್ ಆಗಿದ್ದು, ಅವರು ಭಾರತದ ಅತಿದೊಡ್ಡ ವಾಹನ ತಯಾರಕರಿಂದ ನೇಮಕಗೊಂಡರು ಎಂಬುದು ವಿಪರ್ಯಾಸ. ಅವರು ಟೆಲ್ಕೋ ಅಧ್ಯಕ್ಷರಿಗೆ ಪತ್ರ ಬರೆದಿದ್ದಾರೆ ಮತ್ತು ಕಂಪನಿಯಲ್ಲಿ ಲಿಂಗ ಪಕ್ಷಪಾತವಿದೆ ಎಂದು ದೂರಿದ್ದಾರೆ. ಈ ವಿಚಾರ ಕೇಳಿ ಆಕೆಯನ್ನು ಸಂದರ್ಶನಕ್ಕೆ ಕರೆಯಲಾಗಿತ್ತು. ಸುಧಾ ಅವರು ಪುಣೆಯ ವಾಲ್ಚಂದ್ ಗ್ರೂಪ್ ಆಫ್ ಇಂಡಸ್ಟ್ರೀಸ್‌ನಲ್ಲಿ ಹಿರಿಯ ಸಿಸ್ಟಮ್ ವಿಶ್ಲೇಷಕರಾಗಿಯೂ ಕೆಲಸ ಮಾಡಿದ್ದಾರೆ. ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಮುಂಬೈಗೆ ತೆರಳಲು ಯೋಜಿಸಿದಾಗ ನಾರಾಯಣ್ ಅವರು ತಂತ್ರಜ್ಞಾನ ಉದ್ಯಮದಲ್ಲಿ ದೇಶದ ಅತಿದೊಡ್ಡ ಉದ್ಯಮವಾಗಬಹುದು ಸಾಫ್ಟ್ವೇರ್ ಕಂಪನಿಯನ್ನು ರಚಿಸುವ ತಮ್ಮ ಕನಸನ್ನು ಹಂಚಿ ಹಂಚಿಕೊಂಡರು. ಸುಧಾ ಅವರು ನಾರಾಯಣ ಮೂರ್ತಿ ಅವರನ್ನು ಸಾಧ್ಯವಿರುವ ಎಲ್ಲ ರೀತಿಯಲ್ಲಿ ಬೆಂಬಲಿಸಿದರು ಮತ್ತು ಕೇವಲ ಹತ್ತು ಸಾವಿರ ರೂಪಾಯಿ ಅವರ ಏಕೈಕ ಉಳಿತಾಯವಾಗಿತ್ತು. ಆ ದಿನಗಳಲ್ಲಿ ಇನ್ಫೋಸಿಸ್ ಮತ್ತು ನಾರಾಯಣ ಮೂರ್ತಿ ಅವರ ವೃತ್ತಿಜೀವನದ ಪ್ರಬಲ ಆದ ಆಧಾರಸ್ತಂಭವಾಗಿದ್ದರವರು. ಆ ದಿನಗಳಲ್ಲಿ ಇನ್ಫೋಸಿಸ್ ಮತ್ತು ನಾರಾಯಣ ಮೂರ್ತಿಯವರ ವೃತ್ತಿಜೀವನದ ಪ್ರಬಲ ಆಧಾರಸ್ತಂಭವಾಗಿದ್ದರು ಸುಧಾ ಮೂರ್ತಿ ಅಮ್ಮನವರು. ಕೆಲವು ವರ್ಷಗಳಿಂದ ಸುಧಾ ಮೂರ್ತಿ ಮತ್ತು ನಾರಾಯಣ ಮೂರ್ತಿ ಇಬ್ಬರೂ ಇನ್ಫೋಸಿಸ್‌ನಲ್ಲಿ ಒಟ್ಟಿಗೆ ಕೆಲಸ ಮಾಡಿದರು. ಆದರೆ ಅವರು ತಮ್ಮ ಕುಟುಂಬ ಜೀವನದಲ್ಲಿ ರಾಜಿ ಮಾಡಿಕೊಳ್ಳುತ್ತಿದ್ದರು. ಆಗ ಸುಧಾ ತನ್ನ ಗೃಹಿಣಿಯ ಪಾತ್ರವನ್ನು ಮುಂದುವರಿಸಲು ನಿರ್ಧರಿಸಿದರು. ಸುಧಾ ಅವರು ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಇನ್ಫೋಸಿಸ್ ಫೌಂಡೇಶನ್ ಅನ್ನು ಪ್ರಾರಂಭಿಸಿದರು. ಕಂಪನಿಯ ಟ್ರಸ್ಟಿಯಾಗಿ ಮುಂದುವರೆದರು. ಪ್ರವಾಹದಿಂದ ಹಾನಿಗೊಳಗಾದ ಪ್ರದೇಶಗಳಲ್ಲಿ ಈ ಅಡಿಪಾಯದ ಸಹಾಯದಿಂದ ಅವರು ಎರಡು ಸಾವಿರದ ಮುನ್ನೂರು ಮನೆಗಳನ್ನು ನಿರ್ಮಿಸಿದ್ದಾರೆ. ಅಲ್ಲದೆ ಅವರು ಬಡತನ, ಸಾರ್ವಜನಿ ಸಾರ್ವಜನಿಕ ನೈರ್ಮಲ್ಯ, ಆರೋಗ್ಯ, ಶಿಕ್ಷಣ ಮತ್ತು ಕಲೆ ಮತ್ತು ಸಂಸ್ಕೃತಿಯ ಸಮಸ್ಯೆಗಳಿರುವ ಸಮಾಜಕ್ಕೆ ಸಹಾಯ ಮಾಡುತ್ತಾರೆ. ಅವರ ಪ್ರತಿಷ್ಠಾನವು ಶಾಲೆಗಳಲ್ಲಿ ಎಪ್ಪತ್ತು ಸಾವಿರಕ್ಕೂ ಹೆಚ್ಚು ಗ್ರಂಥಾಲಯಗಳನ್ನು ಮತ್ತು ಹದಿನಾರು ಸಾವಿರ ಶೌಚಾಲಯಗಳನ್ನು ನಿರ್ಮಿಸಿದ್ದಾರೆ. ಸುಧಾ ಮೂರ್ತಿ ಅಮ್ಮನವರ ವೈಯಕ್ತಿಕ ಜೀವನವನ್ನು ನೋಡಿದಾಗ, ಅವರು ಪುಣೆಯ ಟೆಲ್ಕೋನಲ್ಲಿ ಕೆಲಸ ಮಾಡುತ್ತಿದ್ದಾಗ ಅವರು ಶ್ರೀ ನಾರಾಯಣ ಮೂರ್ತಿ ಅವರನ್ನು ಭೇಟಿಯಾದರು ಮತ್ತು ಅವರನ್ನು ವಿವಾಹವಾದರು. ರೋಹನ್ ಮತ್ತು ಅಕ್ಷತಾ ಅವರ ಮಕ್ಕಳು. ಅವರು ತಮ್ಮ ಸಾಮಾಜಿಕ ಮತ್ತು ಲೋಕೋಪಕಾರಿ ಕೊಡುಗೆಗೆ ಹೆಸರುವಾಸಿಯಾಗಿದ್ದಾರೆ ಮತ್ತು ಇಂಗ್ಲಿಷ್ ಮತ್ತು ಕನ್ನಡ ಭಾಷೆಯಲ್ಲಿ ಸಾಹಿತ್ಯಕ್ಕೆ ಅವರ ಅತ್ಯುತ್ತಮ ಸೇವೆ ಹೆಸರುವಾಸಿಯಾಗಿದ್ದಾರೆ. ಸುಧಾ ಮೂರ್ತಿ ಅವರಿಗೂ ನಟನೆಯ ಬಗ್ಗೆ ಒಲವು ಇತ್ತು. ಅವರ ಕಾದಂಬರಿ ಋಣ್ ಆಧರಿಸಿ ಅವರು ಪಿಟ್ರೂನ್ ಎಂಬ ಮರಾಠಿ ಚಲನಚಿತ್ರದಲ್ಲಿ ಪದಾರ್ಪಣೆ ಮಾಡಿದರು. ಅವರಿಗೆ ಸಿನಿಮಾಗಳೆಂದರೆ ತುಂಬ ಇಷ್ಟ ಮತ್ತು ಒಂದು ವರ್ಷದಲ್ಲಿ ಎರಡು ನೂರ ಅರವತ್ತೈದು ಸಿನಿಮಾಗಳನ್ನು ನೋಡಿದ್ದಾರೆ ಎನ್ನುತ್ತಾರೆ. ತಾವು ಇಂಜಿನಿಯರಿಂಗ್ ಆಯ್ಕೆ ಮಾಡಿಕೊಳ್ಳದೇ ಇದ್ದಿದ್ದರೆ ಫಿಲ್ಮ್ ಜರ್ನಲಿಸ್ಟ್ ವೃತ್ತಿಯನ್ನು ಆಯ್ಕೆ ಮಾಡಿಕೊಳ್ಳುತ್ತಿದ್ದೆ ಎಂದು ಎಂದು ಸಂದರ್ಶನವೊಂದರಲ್ಲಿ ಹೇಳಿದ್ದಾರೆ. ಅವರ ಸಾಮಾಜಿಕ ಕಾರ್ಯಗಳನ್ನು ನೋಡಿದಾಗ, ಅವರು ತನ್ನ ಪರೋಪಕಾರಿ ಕೆಲಸಕ್ಕೆ ಹೆಸರುವಾಸಿಯಾಗಿದ್ದಾರೆ. ಅವರು ಸಮಾಜಕ್ಕೆ ಅಪಾರವಾದ ರೀತಿಯಲ್ಲಿ ಸಹಾಯ ಮಾಡಿದ್ದಾರೆ. ಸಾರ್ವಜನಿಕ ನೈರ್ಮಲ್ಯ ಮತ್ತು ಬಡತನ ನಿರ್ಮೂಲನೆಯಿಂದ ಗ್ರಾಮೀಣ ಶಿಕ್ಷಣ ಮತ್ತು ಮಹಿಳಾ ಸಬಲೀಕರಣದ ಬಗ್ಗೆ ಜಾಗೃತಿ ಮೂಡಿಸುವವರೆಗೆ ಅವರು ಎಲ್ಲರಿಗೂ ಕೆಲಸ ಮಾಡಿದ್ದಾರೆ. ಅವರು ಸ್ವಚ್ಛ ಭಾರತದ ಗುರಿ ಮತ್ತು ಕನಸುಗಳನ್ನು ಹೊಂದಿದ್ದಾರೆ. ಆದ್ದರಿಂದ ಅವರು ಸಾರ್ವಜನಿಕರಿಗೆ ಶೌತ ಶೌಚ ಸಾರ್ವಜನಿಕರಿಗೆ ಶೌಚಾಲಯಗಳನ್ನು ನಿರ್ಮಿಸುವ ಕೆಲಸ ಮಾಡುತ್ತಾರೆ. ಪ್ರವಾಹದಿಂದ ಬಳಲುತ್ತಿರುವರ ಬಳಲುತ್ತಿರುವ ಜನರಿಗೆ ಅಗತ್ಯವಿರುವ ಎಲ್ಲ ಸಂಪನ್ಮೂಲಗಳೊಂದಿಗೆ ಸಹಾಯ ಮಾಡುವ ಬಗ್ಗೆ ಅವರು ತುಂಬ ಉತ್ಸುಕರಾಗಿದ್ದಾರೆ. ಸುಧಾ ಅಮ್ಮನವರು ಗೇಟ್ಸ್ ಫೌಂಡೇಶನ್ನಲ್ಲಿ ಹಲವು ವರ್ಷಗಳಿಂದ ಕೆಲಸ ಮಾಡುತ್ತಿದ್ದಾರೆ. ಶಿಕ್ಷಣವು ರಾಷ್ಟ್ರದ ಯೋಗಕ್ಷೇಮಕ್ಕೆ ಪ್ರಮುಖವಾಗಿದೆ ಎಂದು ಅವರು ಭಾವಿಸುತ್ತಾರೆ. ಅವರು ಅನಾಥಾಶ್ರಮಗಳನ್ನು ನಿರ್ಮಿಸುವ ಮೂಲಕ ಅನೇಕ ಅನಾಥರಿಗೆ ಸಹಾಯ ಮಾಡಿದ್ದಾರೆ. ಸುಧಾ ಮೂರ್ತಿ ಅಮ್ಮನವರ ಬರಹಗಳ ಮತ್ತು ಪುಸ್ತಕಗಳ ಬಗ್ಗೆ ನೋಡಿದಾಗ, ಅವರು ಅದ್ಭುತ ಮತ್ತು ಪ್ರಸಿದ್ಧ ಲೇಖಕಿಯಾಗಿದ್ದಾರೆ. ಅವರ ಬರಹಗಳು ಅವರ ಜೀವನದ ಅನುಭವಗಳು, ಅವರ ಸಾಕ್ಷಾತ್ಕಾರ ದೃಷ್ಟಿಕೋನಗಳು, ಆತಿಥ್ಯ ಮತ್ತು ದಾನದ ಸುತ್ತ ಸುತ್ತುತ್ತವೆ. ಅವರ ಅನೇಕ ಕನ್ನಡ ಪುಸ್ತಕಗಳು, ಇಂಗ್ಲಿಷ್ ಪುಸ್ತಕಗಳು ಮತ್ತು ದೂರದರ್ಶನ ಸರಣಿಗಳಿಗೆ ಅನುವಾದಗೊಂಡಿವೆ.
ಅವರು ಇಪ್ಪತ್ತೊಂಬತ್ತು ವರ್ಷದವರಾಗಿದ್ದಾಗ ಅವರು ತಮ್ಮ ಮೊದಲ ಪುಸ್ತಕವನ್ನು ಪ್ರಕಟಿಸಿದರು. ಅದಕ್ಕೆ ಅವರು ಯು ಎಸ್ ಎಗೆ ಭೇಟಿ ನೀಡಿದರು ಮತ್ತು ಅವರ ಮೊದಲ ಪುಸ್ತಕವನ್ನು ತಮ್ಮ ಪತಿ ನಾರಾಯಣ ಮೂರ್ತಿಗೆ ಅರ್ಪಿಸಿದರು. ಅವರು ಐವತ್ತನೇ ವಯಸ್ಸಿನಲ್ಲಿ ಇಂಗ್ಲಿಷ್ ಭಾಷೆಯಲ್ಲಿ ಪುಸ್ತಕಗಳನ್ನು ಬರೆಯಲು ಪ್ರಾರಂಭಿಸಿದರು. ಇಲ್ಲಿಯವರೆಗೆ ಅವರು ಅನೇಕ ಸಣ್ಣ ಕಥೆಗಳು, ಮಕ್ಕಳ ಪುಸ್ತಕಗಳು, ಕಾದಂಬರಿಗಳು ಮತ್ತು ಇನ್ನೂ ಹೆಚ್ಚಿನ ಪುಸ್ತಕಗಳನ್ನು ಬರೆದಿದ್ದಾರೆ. ಸುಧಾ ಮೂರ್ತಿಯವರು ಬರೆದಿರುವ ಕೆಲವು ಪ್ರಸಿದ್ಧ ಪುಸ್ತಕಗಳನ್ನು ನೋಡಿದಾಗ, ಕನ್ನಡ ಭಾಷೆಯ ಪುಸ್ತಕಗಳನ್ನು ನೋಡಿದಾಗ ಡಾಲರ್ ದೋಸೆ, ರೂನಾ, ಕಾವೇರಿಯಿಂದ ಮೆಕಾಂಗ್, ಗುಟ್ಟೊಂದು ಹೇಳುವೆ, ಮಹಾಶ್ವೇತ, ನೂನಿಯ ಸಾಹಸಗಳು, ಸಾಮಾನ್ಯರಲ್ಲಿ ಅಸಾಮಾನ್ಯರು, ಕಂಪ್ಯೂಟರ್ ಲೋಕದಲ್ಲಿ ಮತ್ತು ಇಂಗ್ಲೀಷ್ ಭಾಷೆಯ ಪುಸ್ತಕಗಳನ್ನು ನೋಡಿದಾಗ ನನಗೆ ಗೊತ್ತಿಲ್ಲದ ತಾಯಿ, ಮೊಟ್ಟೆಯಿಂದ ಮನುಷ್ಯ, ಇಲ್ಲಿ ಅಲ್ಲಿ ಎಲ್ಲೆಡೆ, ಕ ಕಳೆದು ಹೋದ ದೇವಾಲಯದ ಮ್ಯೂಸಿಕ್, ನಾನು ನನ್ನ ಅಜ್ಜಿಗೆ ಓದಲು ಮತ್ತು ಇತರ ಕಥೆಗಳನ್ನು ಹೇಗೆ ಕಲಿಸಿದೆ, ಅದೇ ರೀತಿ ಹಳೆಯ ಮನುಷ್ಯ ಮತ್ತು ಅವನ ದೇವರು, ಡಾಲರ್ ಬಹು ಬುದ್ಧಿವಂತ ಮತ್ತು ಇಲ್ಲದಿದ್ದರೆ, ಮಹಾಶ್ವೇತ, ಹೀಗೆ ಹಲವಾರು ರೀತಿಯಾದಂತಹ ಪುಸ್ತಕಗಳನ್ನು ಇವರು ಬರೆದಿದ್ದಾರೆ. ಸುಧಾ ಮೂರ್ತಿ ಅಮ್ಮನವರ ಪ್ರಶಸ್ತಿಗಳು ಮತ್ತು ಸಾಧನೆಗಳನ್ನು ನೋಡಿದಾಗ ಅವರು ತಮ್ಮ ಸುದೀರ್ಘ ವೃತ್ತಿ ಜೀವನದಲ್ಲಿ ಅನೇಕ ಮನ್ನಣೆಗಳನ್ನು ಪ ಅನೇಕ ಮನ್ನಣೆಗಳನ್ನು ಪಡೆದಿದ್ದಾರೆ. ಅವರು ಅನೇಕರಿಗೆ ಸ್ಫೂರ್ತಿದಾರಿಯಾಗಿದ್ದಾರೆ ಮತ್ತು ಸ್ವಯಂ ಸೇವಾ ಸೇವೆಯ ದ್ಯೋತಕವಾಗಿ ದ್ಯೋತಕರಾಗಿದ್ದಾರೆ. ಸುಧಾ ಮೂರ್ತಿ ಅವರು ಎರಡು ಸಾವಿರದ ಆರರಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನು ಗೆದ್ದರು. ಇದು ಭಾರತದ ನಾಲ್ಕನೇ ಅತ್ಯುನ್ನತ ನಾಗರಿಕ ಗೌರವವಾಗಿದೆ. ಎಸ್ ಎಸ್ ಎಲ್ ಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದವರಿಗೆ ನಗದು ಬಹುಮಾನ ನೀಡಿದ್ದಾರೆ. ಕರ್ನಾಟಕದ ಮುಖ್ಯಮಂತ್ರಿ ಶ್ರೀ ದೇವರಾಜ್ ಅರಸ್ ಅವರು ಸುಧಾ ಮೂರ್ತಿ ಅವರಿಗೆ ಚಿನ್ನದ ಪದಕ ನೀಡಿ ಗೌರವಿಸಿದರು. ಎಮ್ ಟೆಕ್ನಲ್ಲಿ ಒಂದನೇ ರ್ಯಾಂಕ್ ಗಳಿಸಿದ್ದಕ್ಕಾಗಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಎಂಜಿನಿಯರ್ಸ್ ಅವರಿಗೆ ಚಿನ್ನದ ಪದಕ ನೀಡಿ ಗೌರವಿಸಿದೆ. ಸುಧಾ ಮೂರ್ತಿ ಅಮ್ಮನವರಿಗೆ ಆರ್ ಕೆ ನಾರಾಯಣ್ ಅವರ ಸಾಹಿತ್ಯ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಎರಡು ಸಾವಿರನೇ ಇಸ್ವಿಯಲ್ಲಿ ಅವರ ಅತ್ಯುತ್ತಮ ಸಮಾಜ ಸೇವೆಗಾಗಿ ಓಜಸ್ವಿನಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಅವರಿಗೆ ಮಿಲೇನಿಯಂ ಮಹಿಳಾ ಶಿರೋಮಣಿ ಪ್ರಶಸ್ತಿಯನ್ನು ನೀಡಲಾಯಿತು. ರೋಟರಿ ಕ್ಲಬ್ ಆಫ್ ಕರ್ನಾಟಕ ಇವರಿಗೆ ಉತ್ತಮ ಶಿಕ್ಷಕಿ ಪ್ರಶಸ್ತಿಯನ್ನು ನೀಡಿದೆ. ಪಡೆದರು. I I T ಕಾನ್ಪುರದಿಂದ ಅವರಿಗೆ ಗೌರವ ಡಾಕ್ಟರೇಟ್ ಆಫ್ ಸೈನ್ಸ್ ಪದವಿಯನ್ನು ನೀಡಲಾಯಿತು.
ಭಾರತೀಯ ಸುಧಾ ಮೂರ್ತಿ ಅಮ್ಮನವರ ಸ್ಫೂರ್ತಿದಾಯಕವಾದಂತಹ ನುಡಿಗಳನ್ನು ನೋಡಿದಾಗ ಮೊದಲನೆಯದಾಗಿ ಅವರು ಹೇಳಿದ್ದು, ಪ್ರಕೃತಿ ತುಂಬ ಬುದ್ಧಿವಂತದ್ದಾಗಿದೆ. ನೀವು ಸುಂದರವಾಗಿರಲಿ ಅಥವಾ ಇಲ್ಲದಿರಲಿ, ನೀವು ಬುದ್ಧಿವಂತರಾಗಿರಲಿ ಅಥವಾ ಇಲ್ಲದಿರಲಿ, ನೀವು ಶ್ರೀಮಂತರಾಗಿರಲಿ ಅಥವಾ ಇಲ್ಲದಿರಲಿ, ನಿಮಗೆ ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆಗಳು ಮಾತ್ರ. ನಿಮ್ಮ ಸಮಸ್ಯೆಗಳು ಅಥವಾ ತೊಂದರೆಗಳು ಅಥವಾ ಪರಿಹಾರಗಳು ಏನೇ ಇರಲಿ, ನೀವು ಮಾಡ ಮಾಡಲೇಬೇಕು. ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಅವರೆಲ್ಲರಿಗೂ ಅವಕಾಶ ಕಲ್ಪಿಸಿ. ಎರಡನೆಯದಾಗಿ ನೋಡಿದಾಗ, ನೀವು ಎಷ್ಟು ಬುದ್ಧಿವಂತರು, ನೀವು ಎಷ್ಟು ಉತ್ತಮರು ಅಥವಾ ನೀವು ಎಷ್ಟು ಸಂಪರ್ಕ ಹೊಂದಿದ್ದೀರಿ ಎಂಬುದು ಮುಖ್ಯವಲ್ಲ. ನೀವು ಪರಿಶ್ ನಿಮ್ಮ ಪರಿಶ್ರಮ, ನಿಮ್ಮ ಧೈರ್ಯ, ನೀವು ಅದನ್ನು ಹಾಗೆಯೇ ಉಳಿಸಿಕೊಂಡರೆ ಅಂತಹ ಜನರು ಮಾತ್ರ ಯಾವಾಗಲೂ ಯಶಸ್ವಿಯಾಗುತ್ತಾರೆ. ಅವರ ಮೂರನೆಯ ಸ್ಫೂರ್ತಿದಾಯಕ ನುಡಿಯನ್ನು ನೋಡಿದಾಗ, ಜೀವನವು ಒಂದು ಪರೀಕ್ಷೆಯಾಗಿದೆ. ಅಲ್ಲಿ ಪಠ್ಯಕ್ರಮವು ತಿಳಿದಿಲ್ಲ ಮತ್ತು ಪ್ರಶ್ನೆ ಪತ್ರಿಕೆಗಳನ್ನು ಹೊಂದಿಸಲಾಗಿಲ್ಲ, ಮಾದರಿ ಉತ್ತರ ಪತ್ರಿಕೆಗಳೂ ಇಲ್ಲ. ಅವರ ನಾಲ್ಕನೇ ನುಡಿಯನ್ನು ನೋಡಿದಾಗ, ಬೆಂಕಿಯನ್ನು ಇನ್ನೊಂದು ಬೆಂಕಿಯಿಂದ ನಂದಿಸಲು ಸಾಧ್ಯವೇ ಇಲ್ಲ, ನೀರು ಮಾತ್ರ ವ್ಯತ್ಯಾಸವನ್ನುಂಟು ಮಾಡುತ್ತದೆ. ಅವರ ಐದನೇ ಸ್ಫೂರ್ತಿದಾಯಕ ನುಡಿಯನ್ನು ನೋಡಿದಾಗ, ಕ್ರಿಯೆಯಿಲ್ಲದ ದೃಷ್ಟಿ ಕೇವಲ ಕನಸು, ದೃಷ್ಟಿಯಿಲ್ಲದ ಕ್ರಿಯೆಯು ಕೇವಲ ಸಮಯವನ್ನು ಹಾದು ಹೋಗುತ್ತದೆ. ಆದರೆ ದೃಷ್ಟಿ ಮತ್ತು ಕ್ರಿಯೆಯು ಒಟ್ಟಾಗಿ ಜಗತ್ತನ್ನು ಬದಲಾಯಿಸಬಹುದು. ಅದೇ ರೀತಿಯಾಗಿ ಆರನೇ ನುಡಿಮುತ್ತನ್ನು ನೋಡಿದಾಗ, ಒಂಟಿತನ ಮತ್ತು ಏಕಾಂತತೆಯ ನಡುವೆ ವ್ಯತ್ಯಾಸವಿದೆ. ಒಂಟಿತನವು ನೀರಸವಾಗಿದೆ, ಆದರೆ ಏಕಾಂತದಲ್ಲಿ ನೀವು ನಿಮ್ಮ ಕಾರ್ಯಗಳು ಮತ್ತು ನಿಮ್ಮ ಆಲೋಚನೆಗಳನ್ನು ಪರಿಶೀಲಿಸಬಹುದು. ಮತ್ತು ಕೊನೆಯದಾಗಿ ಏಳನೇ ಏಳನೇ ಸ್ಫೂರ್ತಿದಾಯಕ ನುಡಿಯನ್ನು ನೋಡಿದಾಗ, ಸಾಧನೆಗಳು, ಪ್ರಶಸ್ತಿಗಳು, ಪದವಿಗಳು ಅಥವಾ ಹಣಕ್ಕಿಂತ ಉತ್ತಮ ಸಂಬಂಧಗಳು, ಸಹಾನುಭೂತಿ ಮತ್ತು ಮನಸ್ಸಿನ ಶಾಂತಿಯನ್ನು ಹೊಂದಿರುವುದು ಹೆಚ್ಚು ಮುಖ್ಯವಾಗಿದೆ. ಮತ್ತು ಇನ್ನೊಂದು ಉತ್ತಮವಾದಂಥ ನುಡಿಯನ್ನು ನೋಡಿದಾಗ, ಸಾಧನೆ ಮಾಡಬೇಕು ಅಂತ ಏನು ಇಲ್ಲ, ಸರಳವಾಗಿದ್ದು ಒಳ್ಳೊಳ್ಳೆಯ ಕೆಲಸಗಳನ್ನು ಮಾಡುತ್ತಾ ಹೋದರೆ ಅದೇ ಒಂದು ದೊಡ್ಡ ಸಾಧನೆ. ಭಾರತ ದೇಶದ ಎಲ್ಲ ಜನತೆಗೆ, ವಿಶೇಷವಾಗಿ ಕರ್ನಾಟಕದ ಜನತೆಗೆ ನನ್ನ ನಮಸ್ಕಾರಗಳು.
ದಕ್ಷಿಣ ಭಾರತದ ಆರಾಧ್ಯ ದೈವನಾದಂತಹ ಶ್ರೀ ಮಂಜನ ಪ್ರಣವ ಸ್ವರೂಪಿ ಶ್ರೀ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಗಳು ಹಾಗೂ ನಾನು ಪ್ರತಿನಿತ್ಯ ಪೂಜಿಸುವ ಗೌರಿಪುತ್ರ ಗಣೇಶ ಜೊತೆಗೆ ಧೀರ ಹುತಾತ್ಮ ಭಗತ್ ಸಿಂಗ್ರವರನ್ನು ಎನ್ನ ನನ್ನ ಹೃದಯ ಮಂದಿರದಲ್ಲಿ ನೆನೆಸುತ್ತಾ, ನಾನು ಯಾವಾಗಲೂ ಕೂಡ ಈ ಹತ್ತು ತತ್ವಗಳನ್ನು ಜೀವನದಲ್ಲಿ ಪಾಲಿಸುತ್ತೇನೆ. ಸಾಧ್ಯವಾದರೆ ನೀವು ಕೂಡ ಈ ಹತ್ತು ತತ್ವಗಳನ್ನು ಅಳವಡಿಸಿಕೊಳ್ಳಿ. ಆ ಹತ್ತು ತತ್ವಗಳೇನೆಂದರೆ, ಮೊದಲನೆಯ ತತ್ವವೇನೆಂದರೆ ಯಾರನ್ನೂ ಕೂಡ ಕೇವಲವಾಗಿ ನೋಡಬೇಡಿ ಮತ್ತು ಯಾರ ಬಗ್ಗೆಯೂ ಕೂಡ ಬೇರೆಯವರ ಮುಂದೆ ಕೇವಲವಾಗಿ ಮಾತನಾಡಬೇಡಿ. ಏಕೆಂದರೆ ದೇವರು ಪ್ರತಿಯೊಬ್ಬರಿಗೂ ಕೂಡ ಒಂದು ಗಿಫ್ಟ್ ಕೊಟ್ಟು ಕಳಿಸಿರ್ತಾನೆ. ಅಂದರೆ ದೇವರು ಪ್ರತಿಯೊಬ್ಬರಿಗೂ ಕೂಡ ಒಂದು ಪ್ರತಿಭೆಯನ್ನು ಸೃಷ್ಟಿ ಮಾಡಿಸಿ ಕಳಿಸಿರುತ್ತಾನೆ. ಎರಡನೆಯ ತತ್ವವೇನೆಂದರೆ ಯಾರನ್ನೂ ಕೂಡ ದ್ವೇಷಿಸಬೇಡಿ. ಕೋಪ ಇರಲಿ, ಆದರೆ ದ್ವೇಷ ಯಾವತ್ತಿಗೂ ಬೇಡ. ಕೋಪನ ಬೇರೆ, ದ್ವೇಷನ ಬೇರೆ. ಸಹಜವಾಗಿ ಎಲ್ಲರಿಗೂ ಕೂಡ ಕೋಪ ಬರುತ್ತೆ, ಆದರೆ ಕೆಲವೇ ಕೆಲವು ವ್ಯಕ್ತಿಗಳಿಗೆ ಮಾತ್ರ ದ್ವೇಷ ಬರುತ್ತೆ. ಅಂತಹ ವ್ಯಕ್ತಿಗಳು ಕ್ರೂರಿಗಳಾಗಿರುತ್ತಾರೆ. ಬೇರೆಯವರನ್ನು ದ್ವೇಷಿಸಿ ಕ್ರೂರಿಗಳು ನೀವಾಗಬೇಡಿ. ಮೂರನೆಯ ತತ್ವವೇನೆಂದರೆ ಪ್ರತಿಯೊಬ್ಬರನ್ನು ಕೂಡ ಪ್ರೀತಿಸಿ, ಪ್ರತಿಯೊಬ್ಬರನ್ನು ಕೂಡ ಗೌರವಿಸಿ, ಜೊತೆಗೆ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದನ್ನು ಬಯಸಿ, ನಿಮ್ಮನ್ನು ವಿರೋಧಿಸುವವರನ್ನು ಕೂಡ. ನಾಲ್ಕನೆಯ ತತ್ವವೇನೆಂದರೆ ಯಾರಿಂದಲೂ ಕೂಡ ನಿರೀಕ್ಷೆಗಳನ್ನು ಇಟ್ಟುಕೊಳ್ಳಬೇಡಿ. ಬೇಕಾದರೆ ನಂಬಿಕೆ ಇರಲಿ, ನಂಬಿಕೆನೇ ಬೇರೆ, ನಿರೀಕ್ಷೆನೇ ಬೇರೆ. ಏಕೆಂದರೆ ಎಲ್ಲರನ್ನು ನಂಬುವುದಕ್ಕೆ ಆಗುವುದಿಲ್ಲ, ಕೆಲವೇ ಕೆಲವು ವ್ಯಕ್ತಿಗಳನ್ನು ಮಾತ್ರ ನಾವು ನಂಬಬೇಕಾಗುತ್ತದೆ. ಐದನೇ ತತ್ವವೇನೆಂದರೆ ಅನುಕಂಪದ ಬದಲಾಗಿ ಸಹಾನುಭೂತಿ ಇರಬೇಕು ನಮ್ಮಲ್ಲಿ. ಅನುಕಂಪನೇ ಬೇರೆ, ಸಹಾನುಭೂತಿನೇ ಬೇರೆ. ಅನುಕಂಪ ಅಂದರೆ ಯಾರಿಗೂ ಏನೋ ಒಂದು ತೊಂದರೆ ಆಗಿದೆ ಅಂದರೆ ಅಯ್ಯೋ ಪಾಪ ಅಂತ ಬಾಯಲ್ಲಿ ಹೇಳಿ ಬಿಡೋದಷ್ಟೇ. ಬಟ್ ಸಹಾನುಭೂತಿ ಅಂದರೆ ಬೇರೆಯವರ ಸಮಸ್ಯೆ ನಮ್ಮ ಸಮಸ್ಯೆ ಎಂದೇ ತಿಳಿದುಕೊಂಡು ಸಾಧ್ಯವಾದರೆ ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಲು ಪ್ರಯತ್ನಿಸಬೇಕು. ಆರನೇ ತತ್ವವೇನೆಂದರೆ ಪ್ರತಿಯೊಬ್ಬರ ಯಶಸ್ಸನ್ನು ಕೂಡ ಆನಂದಿಸಬೇಕು. ಅಂದರೆ ನಿಮ್ಮ ಗೆಳೆಯರಾಗಿರ್ಬೋದು, ಅಥವಾ ನಿಮ್ಮ ಸೀನಿಯರ್ಸು ಜೂನಿಯರ್ಸ್ ಆಗಿರ್ಬೋದು, ಅಥವಾ ನಿಮ್ಮ ಸಂಬಂಧಿಕರಾಗಿರ್ಬೋದು, ನಿಮ್ಮ ಅಕ್ಕ, ತಮ್ಮ, ಅಣ್ಣ, ತಂಗಿ, ನಿಮ್ಮನ್ನು ವಿರೋಧಿಸುವವರನ್ನು ಕೂಡ ಅವರ ಯಶಸ್ಸನ್ನು ಕೂಡ ಆನಂದಿಸಬೇಕು. ಆದರೆ ನೀವು ಯಾರನ್ನೂ ಕೂಡ ವಿರೋಧ ಮಾಡಬೇಡಿ. ಜೊತೆಗೆ ಅವರು ಏನಾದರೂ ಜೀವನದಲ್ಲಿ ಹಿಂದೆ ಉಳಿದಾಗ ಧೈರ್ಯವನ್ನು ತುಂಬಿ ಹುರಿದುಂಬಿಸಬೇಕು, ಸಹಕರಿಸಬೇಕು. ನಾನಿರಬೇಕಾದರೆ ಏಕೆ ಚಿಂತೆ ಮಾಡುತ್ತೀಯ ಗೆಳೆಯ, ಅಕ್ಕ, ತಂಗಿ, ಮನುಷ್ಯನಿಗೆ ಜಗತ್ತಿನಲ್ಲಿ ಯಾವುದೂ ಅಸಾಧ್ಯವಲ್ಲ ಎಂದು ಹೇಳಿ ಧೈರ್ಯ ತುಂಬಬೇಕು.
ಏಳನೇ ತತ್ವವೇನೆಂದರೆ ಜೀವನದಲ್ಲಿ ರಿಸ್ಕನ್ನು ತೆಗೆದುಕೊಳ್ಳಲು ತಲೆ ಕೆಡಿಸಿಕೊಳ್ಳಬೇಡಿ, ಹಿಂಜರಿಯಬೇಡಿ. ಏಕೆಂದರೆ ರಿಸ್ಕ್ ತೆಗೆದುಕೊಳ್ಳದೇ ಇದ್ದರೆ ಜೀವನದಲ್ಲಿ ಯಶಸ್ಸನ್ನು ಗಳಿಸುವುದು ಬಹಳ ಕಷ್ಟ ಮತ್ತು ಅಸಾಧ್ಯವಾದುದನ್ನು ಸಾಧಿಸುವುದಕ್ಕೆ ಹಿಂಜರಿಕೆ ಪಡಬೇಡಿ. ಏಕೆಂದರೆ ನೀವು ಅಂದುಕೊಂಡ ಕೆಲಸ ಕಷ್ಟ, ಆದರೆ ಅಸಾಧ್ಯವಲ್ಲ. ಎಂಟನೆಯ ತತ್ವವೇನೆಂದರೆ ಟೈಮ್ ಮ್ಯಾನೇಜ್ಮೆಂಟ್. ನೋಡಿ, don't waste single minute of time unnecessarily. ನಿಮ್ಮ ಸಮಯವನ್ನು ಅನವಶ್ಯಕವಾಗಿ ವ್ಯರ್ಥ ಮಾಡಬೇಡಿ. ವ್ಯಾಲ್ಯೂಯೇಬಲ್ ಟೈಮ್ನ ವ್ಯಾಲ್ಯೂಯೇಬಲ್ ಪರ್ಸನ್ಗೆ ಮೀಸಲಿಡಿ. ಟೈಮ್ ಪಾಸ್ ಮಾಡೋಕ್ಕೆ ಟೈಮ್ ಇರಬಾರ್ದು ನಮಗೆ, ಆ ರೀತಿ ಇರಿ. ಈ ವರ್ಷದಲ್ಲಿ ನಾನು ಹೀಗೆ ಇರಬೇಕು ಎಂದು ಯೋಚನೆ ಮಾಡಿ ಅದನ್ನು ಸಾಧಿಸುವ ಸಾಧಿಸುವುದಕ್ಕೆ ನಿರಂತರ ಪ್ರಯತ್ನ ಮಾಡಿ ಪಡ್ತಾನೆ ಇರಿ, ನಿರಂತರ ಪ್ರಯತ್ನ ಪಡ್ತಾನೆ ಇರಿ. ಪ್ರಯತ್ನ ಅಷ್ಟೇ ನಮ್ಮದು, ಫಲಾಫಲಗಳನ್ನೆಲ್ಲ ದೇವರಿಗೆ ಬಿಡಿ. ಒಂಬತ್ತನೆಯ ತತ್ವವೇನೆಂದರೆ ಬೇರೆಯವರು ನಿಮ್ಮ ಬಗ್ಗೆ ಯಾವ ರೀತಿ ಯೋಚನೆ ಮಾಡುತ್ತಾರೆ ಎಂದು ನೀವು ಯಾವತ್ತಿಗೂ ಯೋಚಿಸಬೇಡಿ. ಬದಲಾಗಿ ನಿಮಗೆ ಯಾವುದು ಸರಿ ಅನಿಸುತ್ತೋ ಅದನ್ನೇ ಮಾಡಿ. ಯಾರು ಸರಿ ಅನಿಸುತ್ತಾರೋ ಅವರಿಂದ ಸಲಹೆಗಳನ್ನು ಪಡೆದುಕೊಂಡು ನಿಮ್ಮದೇ ಆದ ಮಾರ್ಗದಲ್ಲಿ ಮುಂದುವರಿಯಿರಿ. ಹತ್ತನೆಯ ಮತ್ತು ಅತಿ ಮುಖ್ಯವಾದ ತತ್ವವೇನೆಂದರೆ ಸ್ಯಾಕ್ರಿಫೈಸ್ ಫಾರ್ the nation. ರಾಷ್ಟ್ರಕ್ಕಾಗಿ ತ್ಯಾಗಗಳನ್ನು ಮಾಡಿ. ನಿಮ್ಮ ಜೀವನದಲ್ಲಿ ಪಡೆಯುವಂತಹ ಯಶಸ್ಸು ಅದು ನಿಮ್ಮ ವೈಯಕ್ತಿಕ ಯಶಸ್ಸು. ಆ ಯಶಸ್ಸಿನ ಜೊತೆ ಜೊತೆಗೆ ರಾಷ್ಟ್ರಕ್ಕಾಗಿ ಏನಾದರೂ ತ್ಯಾಗಗಳನ್ನು ಸಾಧ್ಯವಾದಷ್ಟು ಮಾಡಿ ಹೋಗಿ. ಯಾವ ರೀತಿಯಾದಂತಹ ತ್ಯಾಗಗಳನ್ನು ಮಾಡಬೇಕು ಎಂದು ನಾನು ಇನ್ನು ಕೆಲವೇ ವರ್ಷಗಳಲ್ಲಿ ನಿಮಗೆ ತಿಳಿಸುತ್ತೇನೆ.
ಸಂಪೂರ್ಣವಾಗಿ ಇದರ ಸಾರಾಂಶವನ್ನು ನೋಡಿದಾಗ, ಮೊದಲನೆಯದಾಗಿ ಯಾರನ್ನು ಕೂಡ ಕೇವಲವಾಗಿ ನೋಡಬೇಡಿ. ಎರಡನೆಯದಾಗಿ ಯಾರನ್ನು ಕೂಡ ದ್ವೇಷಿಸಬೇಡಿ, ಕೋಪ ಇರಲಿ. ಮೂರನೆಯದಾಗಿ ಪ್ರತಿಯೊಬ್ಬರನ್ನು ಗೌರವಿಸಿ. ನಾಲ್ಕನೆಯದಾಗಿ ಯಾರಿಂದಲೂ ಕೂಡ ನಿರೀಕ್ಷೆಗಳನ್ನು ಇಟ್ಟುಕೊಳ್ಳಬೇಡಿ, ಆದರೆ ಕೆಲವೇ ಕೆಲವು ವ್ಯಕ್ತಿಗಳ ಮೇಲೆ ನಂಬಿಕೆ ಇಡಿ. ಮತ್ತು ಐದನೆಯದಾಗಿ ಅನುಕಂಪದ ಬದಲಾಗಿ ಸಹಾನುಭೂತಿಯನ್ನು ಬೆಳೆಸಿಕೊಳ್ಳಿ. ಜೊತೆಗೆ ಆರನೆಯದಾಗಿ ಪ್ರತಿಯೊಬ್ಬರ ಯಶಸ್ಸನ್ನು ಆನಂದಿಸಿ. ಮತ್ತು ಏಳನೆಯದಾಗಿ ರಿಸ್ಕ್ ತೆಗೆದುಕೊಳ್ಳಲು ಸಿದ್ಧರಾಗಿ, ಅಸಾಧ್ಯವಾದುದನ್ನು ಸಾಧಿಸಿ. ಎಂಟನೆಯದಾಗಿ ಟೈಮ್ ಮ್ಯಾನೇಜ್ಮೆಂಟ್ ಮಾಡೋದನ್ನು ಕಲಿಯಿರಿ. ಒಂಬತ್ತನೆಯದಾಗಿ ಬೇರೆಯವರು ನಿಮ್ಮ ಬಗ್ಗೆ ಯಾವ ರೀತಿ ಯೋಚನೆ ಮಾಡುತ್ತಾರೆ ಎಂದು ಯಾವತ್ತಿಗೂ ಯೋಚಿಸಬೇಡಿ. ಮತ್ತು ಅತ್ ಕೊನೆಯದಾಗಿ ಮತ್ತು ಅತಿ ಮುಖ್ಯವಾಗಿ ಹತ್ತನೆಯದಂದರೆ ರಾಷ್ಟ್ರಕ್ಕಾಗಿ ತ್ಯಾಗಗಳನ್ನು ಮಾಡಿ, ಸ್ಯಾಕ್ರಿಫೈಸ್.
ಈ ಹತ್ತು ತತ್ವಗಳನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇ ಆದಲ್ಲಿ ನಿಮಗೆ ನಿಮ್ಮ ಜೀವನದಲ್ಲಿ ಯಶಸ್ಸು ಕಟ್ಟಿಟ್ಟ ಬುತ್ತಿ.